ಮೇಡಮ್ಮ, ಅವ್ನು ಎಳ್ಕೊಂಡೋಗಿ ಹೇಳ್ತೀನಿ, ಎಳ್ಕೊಂಡೋಗಿ ಸ್ಟೇಷನಾಗ ಹಾಕು. ಬಲವಂತವಾಗಿ ಮದುವೆ ಮಾಡ್ಕೊಂತವನೆ, ಇವನ್ನಂತೂ ಸುಮ್ಮನೆ ಬಿಡಬೇಡ. ಯಾಕಮ್ಮ, ನನ್ನನ್ನು ಎಳ್ಕೊಂಡೋಗಿದ್ರೆ ಈ ಕಾಂತಮ್ಮನೂ ಎಳ್ಕೊಂಡು ಹೋಗ್ಬೇಕು. ಹಾಂ, ಈ ಅಮ್ಮನೇ ನಾನು ನನ್ನ ಪಾಡಕ್ಕೆ ನಾನು ಬಡ್ಡಿ ವ್ಯವಹಾರ ಮಾಡ್ಕೊಂಡು ಬಿದ್ದಿದ್ರೆ ನನ್ನ ದಾರಿ ತಪ್ಪಿಸ್ದೋಳೆ ಈ ಅಮ್ಮನು. ಈ ಅಮ್ಮನೂ ಕರ್ಕೊಂಡು ಹೋಗ್ಬೇಕು. ನನ್ನ ಪಾಡಕ್ಕೆ ನಾನು ಇದ್ರೆ ನಮ್ಮ ಮನೆಗೆ ಬಂದು ನನ್ನ ತಲಕಾಯಿ ತಿಂದೋಳೆ ಈ ಅಮ್ಮನು. ಹ್ಞೂ, ಹಂಗೆ ಮಾಡು ಹಿಂಗೆ ಮಾಡು, ನನ್ನ ಮಳಿನ ಬೀದಿಗೆ ತಂದ್ಬಿಡು ಅಂತ. ಇವಾಗ ನನ್ನನ್ನು ಮಾತ್ರ ಯಾಕೆ ಎಳ್ಕೊಂಡು ಹೋಗ್ಬೇಕು?
ಲೇ, ನಂದು ತಪ್ಪಾಯ್ತು ಅಂತ ನಾನು ಒಪ್ಕೊಂಡಿದ್ದೀನಿ ಆವತ್ತೇ.
ಹ್ಞೂ ಆಯಿತು, ನಾನು ಒಪ್ಕೊಂತೀನಿ, ನಾನು ತಪ್ಪಾಯ್ತು, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡಲ್ಲ ಅಂತ.
ಸಿಂಚು, ಯಾರು ಎಲ್ಲಾದ್ರೂ ಆಳ್ಬಿಟ್ಟು ಹೋಗ್ಕೊಳ್ಳೆ, ನನ್ನನ್ನು ಮಾತ್ರ ನನ್ನ ಗಂಡ ಮನೆಗೆ ಸೇರ್ಸ್ಬಿಡು ಸಿಂಚು. ನಂಗೆ ಸಾಕಾಗ್ಬಿಟ್ಟೈತೆ ಸಿಂಚು. ತಪ್ಪು ಮಾಡ್ತೀನೋ ಬಿಡ್ತೀನೋ, ನನ್ನ ಮನೆಗೆ ನಾನು ನೆಮ್ಮದಿ ಆಗಿದ್ದೆ. ಅದೇ ಇಲ್ಲಿಗೆ ಬಂದಾಗಿಂದ ನನಗೆ ನೆಮ್ಮದಿನೇ ಇಲ್ಲ ಸಿಂಚು. ನಾನು ನನ್ನ ಗಂಡನ ಮನೆಗೆ ಸೇರಿಸ್ಬಿಡು ಸಿಂಚು. ನಾನು ಯಾವತ್ತೂ ಇನ್ನು ಮಾತಾಡಲ್ಲ ಸಿಂಚು. ನಮ್ಮ ಅತ್ತೆ ಕೆದ್ರು ನನಗೆ ಸಾಕಾಗ್ಬಿಟ್ಟೈತೆ ಸಿಂಚು. ಒಂದ್ ಹೆಣ್ಣಿಗೆ ಗಂಡ ಆಸರೆ ಇಲ್ಲ ಅಂದ್ರೆ ಬದುಕೋದು ತುಂಬಾ ಕಷ್ಟ ಐತೆ ಸಿಂಚು. ನಾನು ಈ ಒಂದ್ಸತಿ ನಂಗೆ ಅವಕಾಶ ಮಾಡ್ಕೊಟ್ಬಿಡ್ರಿ ಸಿಂಚು. ಇನ್ನೊಂದ್ಸತಿ ಇಂಥ ತಪ್ಪೆಲ್ಲ ಮಾಡಲ್ಲ ನಾನು. ಹ್ಮ್ ಸುಮ್ಮನೆ ಬಾಯ್ ಮಾಡ್ತೀಯಲ್ಲ ಅಂತ ಸವಿತಾ, ಮನೆಯಲ್ಲಿ ಯಾರಿಗೂ ನೆಮ್ಮದಿ ಇಲ್ಲ ನಿನ್ನಿಂದ. ಹಾ, ಯಾರಿಗೂ ನೆಮ್ಮದಿ ಇಲ್ಲ ನಿನ್ನಿಂದ. ಇಲ್ಲ ಸಿಂಚು, ನಂಗೆ ಬುದ್ಧಿ ಬಂತು ಸಿಂಚು. ಇನ್ನೊಂದ್ಸತಿ ಯಾರ ಸುದ್ದಿಗೂ ಹೋಗಲ್ಲ. ನಾನಾಯ್ತು, ನನ್ನ ಕೆಲಸ ಆಯ್ತು ಸಿಂಚು. ಈ ಒಂದೇ ಒಂದ್ಸತಿ ನಂಗೆ ಅವಕಾಶ ಕೊಡಿಸ್ಕೊಡು ಸಿಂಚು. ಈ ಒಂದೇ ಒಂದ್ಸತಿ ಅವಕಾಶ ಮಾಡ್ಕೊಡು ಸಿಂಚು. ನಾನು ಏನು ಅಂತ ನಮ್ಮತ್ತೆ ನಮ್ಮ ಅವನ್ ತೋರಿಸ್ತೀನಿ. ಈ ಒಂದೇ ಸತಿ ನನ್ನನ್ನು ಕ್ಷಮಿಸ್ಬಿಡು ಸಿಂಚು. ಸಿಂಚನಮ್ಮ, ನಾನು ಮಾಡಿರೋ ತಪ್ಪಕ ನನ್ನ ಮಗಳು ಬಾಳೆ ಯಾಕಮ್ಮ ಹಾಳಾಗ್ಬೇಕು? ಅವಳ ಕೈ ಕೈ ಯಾವ ಸಂಬಂಧನೂ ಇಲ್ಲಮ್ಮ. ನಾನೇನೋ ದುರಾಸೆಯಿಂದ ತಪ್ಪು ಮಾಡ್ಬಿಟ್ನಮ್ಮ. ಅಲ್ಲ ಅತ್ತೆ, ಇಷ್ಟೆಲ್ಲ ನಡೆದ್ಮೇಲೆ ಹೆಂಗತ್ತೆ ಕರ್ಕೊಂಡು ಹೋಗೋದು ಸವಿತಾನ? ಹೆಂಗ್ ಕರ್ಕೊಂಡು ಹೋಗೋದು ಹೇಳು? ನೀನ್ ಕರ್ಕೊಂಡು ಹೋಗಿಲ್ಲ ಅಂದ್ರೆ ನನ್ ಕೆರೆನೋ ಬಾವಿನೋ ನೋಡ್ಕೊಂತೀನಿ ಸಿಂಚು. ನಾನು ಮಾತ್ರ ಜೀವಂತವಾಗಿರಲ್ಲ. ಸಿಂಚನಮ್ಮ, ನೇಣಾಗೋರ್ಗು ಕೊನೆ ಆಸೆ ಏನಂತ ಕೇಳ್ತಾರಂತೆ. ಓ, ನೀವು ಪೊಲೀಸರಲ್ಲ, ನಿಮ್ಗೆ ತಿಳಿದೇ ಇರ್ತದೆ. ಆ ಈ ಒಂದು ಸತಿ ನಿನ್ನ ಜವಾಬ್ದಾರಿ ಮೇಲೆ ಬಿಟ್ಬಿಡ್ ಬಾಮ, ನಿನ್ನ ಜವಾಬ್ದಾರಿ ಮೇಲೆ ಬಿಟ್ಬಿಡ್ ಬಾ, ಆಯ್ತಾ? ನಾನಿದ್ದೀನಿ, ಆಗ ತುರವಣೆ ಅವಳೆ, ಆ ನಾವೆಲ್ಲ ಇದ್ದೀವಿ ಸಾಕ್ಷಿಗ. ಹಿಂಗೆ ಏನೋ ಆಟಗಳು ಆಡೋಳಂದ್ರೆ ಕರ್ಕೊಂಬಂದು ನಾವೇ ಇಲ್ಲಿ ಬಿಟ್ಬಿಟ್ಟು ಹೋಗ್ಬಿಡೋಣ. ಯಮ್ಮನಿಗೊಂದು ನಮಸ್ಕಾರ ಹಾಕಿ ಎಳ್ಳು ನೀರು ಬಿಟ್ಬಿಡೋಣ ಅಷ್ಟೇ.
ಅಷ್ಟೇ ನಮ್ಮ ಪೊಲೀಸಮ್ಮ, ಅಷ್ಟೇ ಅಷ್ಟೇ. ಈ ಸತಿಗಂಗೆ ಯಾಕೆ ಕ್ಷಮಿಸ್ಬಿಟ್ರೆ ಕರ್ಕೊಂಡೋಗ್ರಿ, ಇನ್ನೇನು ಮಾಡ್ತೀಯ? ಅವಳಿಗೆ ಇಲ್ಲಿ ಇರೋಕೆ ಇಷ್ಟ ಇಲ್ಲ, ಕರ್ಕೊಂಡೋಗ್ರಿ.
ತಿರ್ಗಾ ಅದೇ ಹಾಡು ಅದೇ ರಾಗ ಆದ್ರೆ ಏನ್ ಮಾಡೋದು ಕಿಶ್ಮಮ್ಮ? ಎಳ್ಕೊಂಬಂದ ಒದ್ದು ಒಳಕಾಕ್ ಹೋಗೋದು ಅಷ್ಟೇ. ಇಲ್ಲ ಪೊಲೀಸ್ ಸ್ಟೇಷನ್ ಒಂದು ಆರು ತಿಂಗಳು ಆಗ್ಬಿಡು ಹೇಳ್ತೀನಿ, ಬುದ್ಧಿ ಕಲಿತಾಳೆ. ಕರೆಕ್ಟಾಗಿ ಹೇಳ್ದಲ್ಲ ಕೃಷ್ಣಮ್ಮಮ್ಮ, ಒಂದು ಆರು ತಿಂಗಳು ಮೂರು ತಿಂಗಳು ಹೆಂಗೋ ಒಳಗಿದ್ರೆ ಬುದ್ಧಿ ಕಲಿತಾಳಲ್ಲ. ಹೌದೌದು, ಕಲಿತಾಳೆ ಬುದ್ಧಿ. ಇಲ್ಲ ಅಂತಂದ್ರೆ ಜೈಲಾಗೆ ಪರ್ಮನೆಂಟಾಗಿ ಇದ್ದೋಗ್ಬಿಡ್ಲಿ ತಕ. ಹಾಂ, ಅಲ್ಲಿ ಬಟ್ಟೆಲ್ ಗಿಟ್ಲು ಹಾಕೊಂಡು ಇಟ್ಗಿಟ್ ತೊಳಸ್ಕೊಂಡು ಸಾರು ಗೀರು ಮಾಡ್ಕೊಂಡು ಇದೋಗ್ಬಿಡ್ಲಿ ಅಲ್ಲೇ. ಹಂಗೆ ಮಾಡು ಸಿಂಚು, ಹಂಗೆ ಮಾಡು. ತಿರುಗಿ ನಾನು ಏನಾದರೂ ಹಿಂಗೆ ತಪ್ಪು ಮಾಡಿದ್ರೆ ತಗೊಂಡೋಗಿ ಜೈಲ್ಗೆ ಹಾಕ್ಬಿಡು.
ಇಲ್ಲಿ ಒಂಟಿಯಾಗಿ ಸಾಯೋ ಬದಲು ಅಲ್ಲಿ ಜೈಲಾಗ ನೆಮ್ಮದಿನಾಗಿದ್ರು ಇರ್ತೀನಿ. ಐ ನೆಮ್ಮದಿ ಆಗಿದ್ದೀರ, ಇನ್ನೇನು ಮಾಡ್ತೀಯ? ಮೂರು ಹೊತ್ತು ಬೀಳ್ತಾ ಇರ್ತದೆ ಬಿಸಿ ಬಿಸಿ ಕೂಳು. ಹಾಂ, ತಿನ್ಕೊಂಡು ನೆಮ್ಮದಿಗೆ ಇರ್ತೀಯ. ಕೃಷ್ಣಮ್ಮ, ನಮ್ಮ ಅಪ್ಪನೂ ಶಿವನು ಒಪ್ಪಬೇಕಲ್ಲ. ಏನೋ ಒಂದು ಮಾಡೋಣ ಬಾಮ್ಮ, ಕೈಯೋಗಲ್ಲ ಇಟ್ಕೊಳ್ಳೋಣ. ಇನ್ನೇನು ಮಾಡ್ತೀಯ? ಇರಲ್ಲ ಅಂತವಳಲ್ಲ. ಆ ಪ್ರಾಣ ಗಿಣ ತಗೊಂಡ್ ಗಿಕೊಂಡ್ರ ಮಗು ಮಗ ನೋಡ್ಬೇಕಲ್ಲ. ಮಗು ಅದಲ್ಲಮ್ಮ, ಅದ್ರ ಮಗ ನೋಡ್ಬೇಕಲ್ಲ ನಮ್ಮ. ಅದು ನಿಜನೇ ಕೃಷ್ಣಮ್ಮ, ಅದು ನಿಜನೇ. ನೋಡ್ ಸವಿತಾ, ನನ್ನ ಜವಾಬ್ದಾರಿ ಮೇಲೆ ನಾನು ಕರ್ಕೊಂಡೋಗಿ ನಿನ್ನನ್ನು ಆ ಮನೆಗೆ ಸೇರಿಸ್ತಾ ಇದ್ದೀನಿ. ನೀನೇನಾದ್ರೂ ತಿರುಗಿ ಇದೇ ಆಟ ಆಡಿದ್ಯಾ ಅಂದ್ರೆ ನಿನ್ನನ್ನು ಕರ್ಕೊಂಡೋಗಿ ಜೈಲ್ಗೆ ಹಾಕೋದು, ಆಯ್ತಾ? ಆಯ್ತು ಸಿಂಚು, ಆಯ್ತು, ಹಂಗೆ ಮಾಡು. ಈಗ ಒಂದೇ ಒಂದು ಅವಕಾಶ ಕೊಟ್ಬಿಡು. ನೋಡಮ್ಮ ಕಾಂತ, ಮತ್ತೆ ಒಂದೆರಡು ದಿವಸ ನೀವು ಆ ಕಡೆಗೆ ಹೋಗೋದು ಬೇಕಾಗಿಲ್ಲ, ಆಯ್ತಾ? ಅವ್ರ ಪಾರ್ಕ್ ಅವರು ಗಂಡ ಹೆಂಡತಿ ಅತ್ತೆ ಮಾವನು ಮೈದ್ನು ತಂಗಿ ಎಲ್ಲ ಹೊಂದ್ಕೊಂಡು ಆರಾಮಾಗಿರ್ಲಿ. ನೀನ್ ಮಾತ್ರ ಹೋಗ್ಬೇಡ. ಇಲ್ಲಮ್ಮ, ಇಲ್ಲ, ಹೋಗಲ್ಲ, ಹೋಗೋದೇ ಇಲ್ಲ ಆ ಕಡೆಗೆ ನಾನು. ಒಂದೆರಡು ದಿವಸ ಎಲ್ಲರೂ ಸಮಾಧಾನ ಆಗೋರ್ಗು ದಯವಿಟ್ಟು ನೀವು ಆ ಕಡೆಗೆ ಹೋಗ್ಬೇಡ್ರಿ. ಇಲ್ಲ ಹೋಗಲ್ಲಮ್ಮ, ನನ್ನ ಮಗಳನ್ನ ಕರ್ಕೊಂಡೋಗಿ ಸೇರಿಸ್ಬಿಡಮ್ಮ, ನಾನು ಮಾಡಿದ ತಪ್ಪಾಯ್ತು. ಏಯ್, ಏನೋ ನಿನ್ನ ಹೆಸರು? ಹಾಂ,
ಗಂಗಾಧರ್ನು.
ಓ ಗಂಗಾಧರ, ನೀನೇನಾದ್ರೂ ಇನ್ನೊಂದ್ಸತಿ ಇವ್ರ ಮನೆ ಕಡೆ ಏನಾದ್ರೂ ತಲೆ ಹಾಕಿ ಮಲಗಿದ್ಯಾ ಅಂದ್ರೆ ಬೆಂಡೆತ್ತಿ ಬ್ರೇಕ್ ಹಾಕ್ತೀನಿ, ಹುಷಾರು. ಓದ್ತಾ ಇರ್ಬೇಕು ಇಲ್ಲಿಂದ, ಜಾಗ ಖಾಲಿ ಮಾಡ.
ಇಲ್ಲ ಮೇಡಮ್ಮ, ಇನ್ನೊಂದ್ಸತಿ ಈ ಕಡೆಗೆಲ್ಲ ಬರಲ್ಲ.
ಅಲ್ಲ ಅಲ್ಲ, ನಮ್ಮೂರಲ್ಲಿ ಏನಾದ್ರು ಕಾಣಿಸ್ಕೊಂಡಿದ್ಯ ಅಂದ್ರೆ ಬೀಳ್ತಾ ವೇಟಗ್ ನಿಂಗೆ.
ಇಲ್ಲ ಇಲ್ಲ, ಬರಲ್ಲ.
ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡ್ಬೇಕು. ಅಲ್ಬೇಡ ಸುಮ್ಮೀರ್, ನಾನು ನಿನ್ನ ಕರ್ಕೊಂಡೋಗಿ ಮನೆಯೊಳಗೆ ಸೇರ್ಸೋ ಜವಾಬ್ದಾರಿ ನಂದು. ನನ್ನ ಜವಾಬ್ದಾರಿ ಮೇಲೆ ನಿನ್ನನ್ನು ಆ ಮನೆಗೆ ಬಿಡ್ತಾ ಇದ್ದೀನಿ. ಮತ್ತೆ ನನ್ಗೆ ಅವಮಾನ ಆಗೋ ಥರ ನೀನೇನಾದ್ರೂ ನಡ್ಕೊಂಡಿದ್ಯ ಅಂದ್ರೆ ನಾನಂತೂ ನಿನ್ನ ಸುಮ್ಮನೆ ಬಿಡಲ್ಲ ಸವಿತಾ, ಇವಾಗ ಹೇಳ್ತಾ ಇದ್ದೀನಿ. ಇಲ್ಲ ಸಿಂಚು, ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಾನು ಯಾವತ್ತೂ ಯಾರಿಗೂ ತೊಂದರೆ ಮಾಡಲ್ಲ. ನನ್ನ ಪಾಡಿಗೆ ನಾನು ಇರ್ತೀನಿ. ನಮ್ಮ ಮನೆಗೆ ನನ್ನನ್ನು ಕರ್ಕೊಂಡೋಗಿ ಬಿಟ್ಬಿಡು ಸಿಂಚು. ನಮ್ಮ ಅತ್ತೆ ನಮ್ಮ ಮಾವನ ಹತ್ರ ಎಲ್ಲ ನಾನು ಕ್ಷಮೆ ಕೇಳ್ತೀನಿ. ತುರಮಣೆ
ಏನಪ್ಪ?
ಅಯ್ಯ ನಿಮ್ಮ ಮಗ್ಮುಜಾಗ ಆವಾಗಿಂದ ಇಲ್ಲ ಬಿಸಿಲಾಗಿದ್ದೀರಿ. ಒಂದು ಲೋಟ ಸರ್ಬತ್ತು ಇಲ್ಲ ಒಂದು ತಣ್ಣಗಿರ ನೀರು ಕೊಡತ್ತಾನೆ? ಆ ನೋಡ್ಕೊಂಡೈತಿಯಾ?
ಕಾಂತಮ್ಮನೆ ಕೊಡ್ತಾಳೆ ನಡಿ, ಅಲ್ಲೇ ಕುಡಿಯಂತೆ.
ನಾವು ಮನೆಗೆ ಬೇಡ, ನಿಮ್ಮ ಮನೆಗೆ ಕುಡಿತೀನಿ. ನಡಿ ನಡಿ ಹೋಗೋಣ.
ನಮ್ಮ ಮನೆಗೆ ಸಕ್ಕರೆನೂ ಇಲ್ಲ ನಿಂಬೆಹಣ್ಣು ಇಲ್ಲ, ಹೋಗಪ್ಪ.
ನಿಮ್ಮ ಮುಚ್ಚಾಗ ಹೋಗು. ಸರಿ ಕಾಂತ, ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ಸವಿತಾನ. ಕರ್ಕೊಂಡೋಗಮ್ಮ, ಕರ್ಕೊಂಡೋಗು, ದೇವ್ರು ಒಳ್ಳೇದು ಮಾಡ್ಲಿ. ಬಾ ಸಿಂಚು, ನಿನ್ನ ತಮ್ಮ ನಮ್ಮ ಅತ್ತೆ ನಮ್ಮ ಅವ್ವ ನನ್ನ ಮನೆ ಒಳಗೆ ಸೇರಿಸ್ತಾರಂತ್ಯಾ? ಇನ್ನ ಏನ್ ಹೇಳೋದು ಬಾಮ, ಹೋಗೋಣ ಮಾತಾಡೋಣ ಬರ್ರೆ. ಇನ್ನೇನ್ ಮಾಡ್ತೀಯಾ? ಆ ಮಗು ಮಗ ನೋಡ್ಬೇಕಲ್ಲ, ಬಾ. ಏನ್ ಹೇಳ್ತಾರೆ ನೋಡಂಬ, ಶಿವ ರುದ್ರನು ಎಲ್ಲ ಏನ್ ಹೇಳ್ತಾರೆ ನೋಡಂಬ. ಅಮ್ಮ ಹೋಗ್ ಬರ್ತೀನಿ. ಆ ಆಳೊಂದ ಕವಳನ್ನು ಮರಿಬೇಡ ಮಗಳೇ ಮಗಳೇ.
ಅಯ್ಯ ನಿಮ್ಮ ಹಾಸ್ಕುಲ, ಹಾಡು ಹೇಳಕ್ ಬಂದ್ರೆ ಹಾಡು ಹೇಳು, ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರು.
ನೀನಂತೂ ಒಂದು ಹಾಡು ಹೇಳಿಲ್ಲ, ತುರಮಣಿ ಬಿಡ್ಗಂಡೆ ಇದೆಯಾ? ಹಾ, ಇನ್ನು ನಾನೇನು ಹೇಳೋದು ಬೇಡ. ಹೋಗ್ಬಿಟ್ ಬಮ್ಮ, ನಂಗೂ ಒಂದು ಟೈಮ್ ಬರ್ತೈತೆ ನಿಮ್ಮ ಮನೆಗೆ ಬರೋಂಥ ಟೈಮು. ಹೋಗ್ಬಿಟ್ ಬಾ, ದೇವ್ರು ಒಳ್ಳೇದು ಮಾಡಲಿ. ಸರಿನಮ್ಮ, ಅಪ್ಪನ ಮಲ್ಕೊಂಡವನ ಅಪ್ಪನ ಕೇಳ್ಬಿಡಮ್ಮ ಊರ್ಗೆ ಹೋದ್ಲು ಅಂತ.
ಮೂರ್ನಾಲ್ಕು ದಿವಸದಿಂದ ಯಾಕೆ ಊರ್ಗ್ ಹೋಗಿಲ್ಲ, ಯಾಕೆ ಊರ್ಗ್ ಹೋಗಿಲ್ಲ ಅಂತ ಕೇಳ್ತಾವನೆ. ಹೇಳ್ತೀನಿ ಹೋಗಮ್ಮ, ಹೇಳ್ತೀನಿ ಹೋಗು. ಅತ್ತೆ, ಅವನೇನಾದ್ರೂ ಮತ್ತೆ ಬಂದು ಕಾಟ ಕೊಟ್ರೆ ಬನ್ನಿ ಸ್ಟೇಷನ್ ಹತ್ರ. ಸರಿನಮ್ಮ, ಆಯ್ತು ಬರ್ತೀನಿ. ಹ್ಞೂ ಸರಿ, ಬಾ ಸವಿತಾ ಹೋಗೋಣ. ಕೃಷ್ಣಮ್ಮ ನಡಿಯ. ತುಳಮನೆ ನಡಿ ಹೋಗೋಣ.
ಪಾ ಕೈ ಬಿಡಪ್ಪ ಕೃಷ್ಣಪ್ಪ. ಅಯ್ಯಯ್ಯ.
ಏನ್ ಕೃಷ್ಣಮ್ಮ, ಯಮ್ಮನ್ ಕರ್ಕೊಂಡು ಹೋಗಿದ್ಯಾ? ಇಲ್ಲ ಇಲ್ಲ, ದೇವಸ್ಥಾನದಾಗ ಬಡ್ಗರ್ ಬಿಟ್ಟು ಕರ್ಕೊಂಡು ಹೊರಟೋದ್ನಿ. ಕರ್ಕೊಂಡೋಗಿ ಕರ್ಕೊಂಡೋಗು.
ಹ್ಞೂ ಬಾಯ್ ಬರ್ತಾ ಈ ಅಪ್ಪನ ಕಟ್ಕೊಂಡು.
ಅಯ್ಯೋ ಪಾದ್ಗುಣ, ಅದೇ ನೋಡಬಿಲ್ಲ, ಅದೇ ಅಲ್ಲೋಗಿ ನಿಂತ್ಕೊಂಡಿದ್ಯಾ? ನಡಿ ಕೃಷ್ಣಮ್ಮ, ಹ್ಞೂ ನಂಗೆ ಕೆಲಸ ಐತೆ. ಹ್ಞೂ ಹೋಗೋಣಮ್ಮ, ಬಾಮ ಸವಿತಮ್ಮ. ಕಾಂತ, ಮತ್ತೆ ನಿಮ್ಮ ಮನೆ ಹತ್ರ ಯಾವ್ದಾದ್ರು ಚಿಕ್ಕ ಮಗು ಇದೆಯಾ? ಕಾವಿದು ಪೇಟ ಹಾಕೊಂಡು, ಕಾವಿ ಶರ್ಟ್ ಹಾಕೊಂಡು, ಕಾವಿ ಪಂಚೆ ಹಾಕೊಂಡು ಚಿಕ್ಕ ಮಗು ಅಂದ್ರೆ ರಾಮು ಜೊತೆ ಹುಡ್ಗ ಇದನಾ? ಇಲ್ಲಮ್ಮ ಸಿಂಚನ, ನೀನ್ ಹೇಳಿದ ತರದವ್ರು ಯಾರು ಇಲ್ಲ. ಅಯ್ಯೋ ಮೊನ್ನೆ ಆ ಹುಡ್ಗ ಜಗಳ ಆತೈತೆ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ ಅವತ್ತು ಫಸ್ಟ್ನೇ ದಿವಸ ನಾನು ಬಂದಾಗ. ಇವತ್ತು ಬಂದಿದ್ದೆ ಸ್ಟೇಷನ್ ಹತ್ರ. ಮೊನ್ನೆ ಎಲ್ಲಿ ಹೋಗಿದ್ದೆ ಅಂದ್ರೆ ನಮ್ಮಮ್ಮ ಕರೆದ್ರು ಹೋಗಿದ್ದೆ ನಾನು. ಇವತ್ತು ಮತ್ತೆ ಜಗಳ ಆಗ್ತಾ ಇದೆ, ಬನ್ನಿ ನಮ್ಮನೆ ಅಲ್ಲೇ ಇರೋದು ಅಂತ ಹೇಳಿದ್ನು. ಎಲ್ಲಿರೋದು ಕಾಂತ ಮತ್ತೆ ಅವ್ರ ಮನೆ?
ಇಲ್ಲಮ್ಮ, ನೀ ಹೇಳ್ತಾ ಇರೋರು ಯಾರು ಇಲ್ಲ ಇಲ್ಲಿ. ಎಲ್ಲ ದೊಡ್ಡ ದೊಡ್ಡ ಮಕ್ಕಳೇ, ಸಣ್ಣ ಮಕ್ಳು ಯಾರು ಇಲ್ಲ. ಯಾಕಮ್ಮ?
ಚೆನ್ನಾಗಿ ಜ್ಞಾಪಕ ಮಾಡ್ಕೊಂಡು ಯಾರಾದ್ರೂ ಮಕ್ಳು ಇರ್ಬೇಕು ಕಾವಿ ಬಟ್ಟೆ ಹಾಕೊಂಡು. ಏ ಇವಾಗಿನ ಕಾಲದಾಗ ಯಾರಮ್ಮ ಕಾವಿ ಬಟ್ಟೆ ಹಾಕ್ತಾರೆ? ಯಾರು ಹಾಕಲ್ಲ. ಇಲ್ಲಮ್ಮ, ನೀನ್ ಹೇಳಂತವ್ರು ಯಾರು ಇರ್ಲಿಲ್ಲ. ಹೌದಾ, ಇದೇನು ಆಶ್ಚರ್ಯ. ಹಾ, ಆ ಹುಡುಗ ಇಲ್ಲಿ ಗಂಟೆ ಬರುತ್ತೆ ಮತ್ತೆ ನಮ್ಮಮ್ಮ ಕರೆದ್ರು ಅಂತ ಹೊರಟೋದೆ ಅಂತ ಹೇಳ್ತಾನೆ. ಏನು ಯಾರ ಇರ್ಬೋದು ಆ ಹುಡುಗ? ಯಾರಮ್ಮ ನೀನ್ ಹೇಳ್ತಾ ಇರೋಂಥ ಮಗು ಯಾರು ಇಲ್ಲ ಇಲ್ಲಿ. ಯಾರಿರ್ಬೋದು? ಹಾ, ಇವಾಗಿನ ಕಾಲದಲ್ಲಿರೋ ಮಕ್ಕಳು ಕಾವಿ ಬಟ್ಟೆ ಎಲ್ಲ ಹಾಕಲ್ಲ. ಆ ಹುಡುಗದ ಮುಖದಲ್ಲಿ ಏನೋ ಒಂಥರ ಕಳೆ. ಅವನು ಮಾತಾಡ್ತಾ ಇದ್ರೆ ಅವನ ಮಾತು ನಂಬಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಮಾತಾಡ್ತಾನೆ ಅವನು. ಅವ್ನು ಹೇಳ್ತಾ ಇರೋದು ನಿಜನೇ ಅನ್ಸುತ್ತೆ, ನಿಜನೇ ಅವ್ನು ಹೇಳ್ತಾ ಇರೋದು. ಇವಾಗ ಇಷ್ಟೆಲ್ಲ ಇಲ್ಲಿ ರಾಧ ಅಂತ ಆಗಿದೆ ಅಂತಂದ್ರೆ ಅವನು ಹೇಳಿದ್ದೆಲ್ಲ ನಿಜನೇ ಆಗುತ್ತೆ ಅಂತ. ಬೆಳಗ್ಗೆ ಬಂದು ಇದ್ದಕ್ಕಿದ್ದಂಗೆ ಹೇಳ್ದ ಮತ್ತೆ ಜಗಳ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಬರೋಷ್ಟ್ರಲ್ಲಿ ಇನ್ನೇನು ಇಲ್ಲಿ ಜಗಳ ನಡೀತಾ ಇದೆಯಲ್ಲ. ಯಾರೋ ಅಮ್ಮ ತಿಳಿದಮ್ಮ ಸಿಂಚನ, ಹಂಗೇನ ತಿಳಿದ್ರೆ ನಿಂಗೆ ಈ ಸತಿ ಬಂದಾಗ ಹೇಳ್ತೀನಮ್ಮ, ಗ್ಯಾರಂಟಿಗ ಹೇಳ್ತೀನಿ. ನೀನ್ ಹೇಳೋಂಥ ಮಕ್ಕಳು ಯಾರು ಇಲ್ಲ. ಯಾರಮ್ಮ ಇವಾಗಿನ ಕಾಲದಾಗ ಕಾವಿ ಬಟ್ಟೆ ಹಾಕೋದು? ಏನೋ ವಿಚಿತ್ರ. ಅಲ್ಬೇಡ ಸುಮ್ಮನೆ ನಡಿ ಹೋಗ, ನಡಿ ನಡಿ ಕಿಶ್ಮಮ್ಮ. ಅಮ್ಮ ಹೋಗ್ಬಿಟ್ಟು ಬರ್ತೀನಮ್ಮ. ಸರಿನಮ್ಮ ಹೋಗ್ಬಿಟ್ಟಮ್ಮ, ಅಳ್ಬೇಡ. ನಿನ್ನ ಹಣೆ ಬರ ಏನಿದ್ರೆ ಅದಾಗ್ಲಿ, ಅಳಕ್ ಹೋಗ್ಬೇಡ. ಮುಂದುವರಿಯುವುದು.